Karnataka ಸ್ಟುಡಿಯೋಗೆ ಸ್ವಾಗತ. ನಾನು ಗಿರೀಶ್. ಸ್ನೇಹಿತರೆ, ನರೇಂದ್ರ ಮೋದಿಯವರ ಸರ್ಕಾರ ಏನಾದ್ರೂ ದಕ್ಷಿಣ ರಾಜ್ಯಗಳಿಗೆ ಅನ್ಯಾಯ ಮಾಡ್ತಿದ್ಯಾ? ಈಗೊಂದು ಪ್ರಶ್ನೆ ಇತ್ತೀಚೆಗೆ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಚರ್ಚೆ ಆಗ್ತಿದೆ. ಜೊತೆಗೆ ಒಕ್ಕೂಟದ ವ್ಯವಸ್ಥೆಯ ಮೇಲೆ ನಂಬಿಕೆ ಇಲ್ಲವೇ ಮಾನ್ಯ ಕೇಂದ್ರ ಸರ್ಕಾರಕ್ಕೆ? ಇತ್ತೀಚೆಗೆ ಬೆಂಗಳೂರು ಗ್ರಾಮಾಂತರ ಸಂಸದರಾದಂತಹ ಡಿ ಕೆ ಸುರೇಶ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟುತ್ತಾರೆ. ಆ ಹೇಳಿಕೆ ಏನಂದ್ರೆ, ನಮ್ಮನ್ನ ಪ್ರತ್ಯೇಕವಾಗಿ ರಾಷ್ಟ್ರವನ್ನ ಕೇಳಬೇಕಾಗತ್ತೆ ಅನ್ನುವಂತಹ ಮಾತನ್ನ ಹೇಳುತ್ತಾರೆ. ಹಾಗಾಗಿ ಅದು ಸಂಸತ್ನಲ್ಲಿ ತುಂಬಾ ದೊಡ್ಡ ಮಟ್ಟದ ವಾದ ಪ್ರತಿವಾದಗಳು, ಚರ್ಚೆಗಳು ಎಲ್ಲವೂ ಆಗತ್ತೆ. ಆದ್ರೆ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇರುವಂತದ್ದೇನು? ಇವತ್ತು ನೀವು ಪ್ರಜಾವಾಣಿಯ ಒಂದು ಆರ್ಟಿಕಲ್ಸ್ ಅನ್ನ ನೋಡಿದ್ರೆ ಆ ಆರ್ಟಿಕಲ್ ಅಲ್ಲಿ ತುಂಬಾ ಸ್ಪಷ್ಟವಾಗಿ ಮೆನ್ಷನ್ ಮಾಡಿದ್ದಾರೆ, ಈ ಬಾರಿ ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ವರ್ಷದಲ್ಲಿ ಯಾವುದೇ ರೀತಿಯ ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಗಳೆಲ್ಲ ಏನಿದೆ ಅಂದ್ರೆ ರಾಜ್ಯದ ಇಪ್ಪತ್ಮೂರು ಇಲಾಖೆಗಳ ವಿವಿಧ ಯೋಜನೆಗಳು ಅಂದ್ರೆ ಅರವತ್ತೊಂದು ಯೋಜನೆಗಳೇನಿದೆ ಆ ಯೋಜನೆಗಳಿಗೆ ಒಂದು ರೂಪಾಯಿ ಕೂಡ ಕೇಂದ್ರ ಸರ್ಕಾರ ಇಲ್ಲಿವರೆಗೂ ಬಿಡುಗಡೆ ಮಾಡಿಲ್ಲ. ಹಾಗಾದ್ರೆ ಇದು ಒಂದು ರೀತಿಯ ದಕ್ಷಿಣ ಭಾರತವನ್ನ ಅಥವಾ ದಕ್ಷಿಣದ ರಾಜ್ಯವನ್ನ ಒಂದು ರೀತಿಯ ಮಲತಾಯಿ ಧೋರಣೆ ಏನಾದ್ರೂ ಕೇಂದ್ರ ಸರ್ಕಾರ ತಾಳ್ತಿದ್ಯಾ ಅನ್ನುವಂಥದ್ದು ಬಹಳ ಇಲ್ಲಿ ಸ್ಪಷ್ಟವಾದಂತಹ ಒಂದು ಸಾಕ್ಷಿ ಇವತ್ತಿನ ಪ್ರಜಾವಾಣಿ ಆರ್ಟಿಕಲ್ಸ್ ಅಲ್ಲಿ ನಾವು ನೋಡ್ಬೇಕಾಗತ್ತೆ. ಸೊ ಜೊತೆಗೆ siddaramaiah ನವರು ಇರ್ಬೋದು, ಇಡೀ ಸಚಿವ ಸಂಪುಟವನ್ನ ಕರ್ಕೊಂಡೋಗಿ ಜಂತರ್ ಮಂತರಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು, ಅದಕ್ಕೂ ಕ್ಯಾರೆ ಎನ್ಲಿಲ್ಲ. ಜೊತೆಗೆ ಕೇರಳದ ಮುಖ್ಯಮಂತ್ರಿಯಾದಂತಹ ಪಿಣರಾಯಿ ವಿಜಯನ್ ರವರು ಕೂಡ ಪ್ರತಿಭಟನೆಯನ್ನ ಮಾಡಿದ್ರು ಡೆಲ್ಲಿಯಲ್ಲಿ, ಅದಕ್ಕೂ ಕೂಡ ಕೇಂದ್ರ ಸರ್ಕಾರ ಯಾವುದೇ ರೀತಿಯ ಸ್ಪಂದಿಸ್ಲಿಲ್ಲ. ಒಟ್ಟಾರೆಯಾಗಿ ನಮ್ಮ ಇಡೀ ರಾಜ್ಯಕ್ಕೆ ಆಗ್ತಾ ಇರುವಂತ ಅನ್ಯಾಯ ಇದೆಯಲ್ಲ, ಒಂದು ಕಡೆ ಜಿ ಎಸ್ ಟಿ ಇರ್ಬೋದು, ಒಂದು ಕಡೆ ಬರ ಅಧ್ಯಯನ ಕೇಂದ್ರ ಬಂದು ರಾಜ್ಯದಲ್ಲಿ ಅಧ್ಯಯನ ಮಾಡ್ಕೊಂಡು ಹೋದ್ರು ಕೂಡ ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇರುವಂತದ್ದು. ನಮ್ಮ ಗ್ಯಾರಂಟಿಗಳಿಗೆ ನಾವು ಒಂದಷ್ಟು ಅಮೌಂಟ್ ಅನ್ನ ಕೊಡ್ತೀವಿ, ನೀವು ನಮ್ಗೆ ಅಕ್ಕಿ ಕೊಡಿ, ಅದರಿಂದ ಬಡವರಿಗೆ ಸಹಾಯ ಆಗತ್ತೆ ಅಂತ ಹೇಳಿದ್ರು ಕೂಡ ಯಾವುದೇ ರೀತಿಯ ಸ್ಪಂದನೆ ಕೇಂದ್ರ ಸರ್ಕಾರದಿಂದ ಸಿಗ್ಲಿಲ್ಲ. ಅವ್ರು ಇವತ್ತು ಇಪ್ಪತ್ತೊಂಬತ್ತು ರೂಪಾಯಿಗೆ ಆ ಒಂದು ಕೆಜಿ ಅಕ್ಕಿಯನ್ನ ಮಾರಾಟಕ್ಕಿಳಿದಿದ್ದಾರೆ. ಆದ್ರೆ ಉಚಿತವಾಗಿ ರಾಜ್ಯ ಸರ್ಕಾರ ಕೊಡುವಂತಹ ಅಕ್ಕಿಗೆ ಯಾವುದೇ ರೀತಿಯ ಸ್ಪಂದಿಸ್ಲಿಲ್ಲ. ಅಂದ್ರೆ ಒಟ್ಟಾರೆಯಾಗಿ ನಿಮ್ಗೆ ನೆನಪಿರ್ಲಿ ಸ್ನೇಹಿತರೆ, ಇವತ್ತಿನ ಎಲ್ಲ ಇಲಾಖೆಗಳು ಅಂದ್ರೆ ಇಪ್ಪತ್ಮೂರು ಇಲಾಖೆಗಳೇನಿದೆ, ಅದು ಕೃಷಿ ಇರ್ಬೋದು, ವಸತಿ ಇರ್ಬೋದು, ಗ್ರಾಮೀಣಾಭಿವೃದ್ಧಿ ಇರ್ಬೋದು, ನಗರಾಭಿವೃದ್ಧಿ ಇಲಾಖೆ ಇರ್ಬೋದು, ಈ ತರದ ಎಲ್ಲ ಯೋಜನೆಗಳಿಗೂ ಕೂಡ ಅರವತ್ತೊಂದು ಯೋಜನೆಗಳಿಗೆ ಒಂದು ರೂಪಾಯಿ ಕೇಂದ್ರ ಸರ್ಕಾರದಿಂದ ಬಂದಿಲ್ಲ ಅಂದ್ರೆ ರಾಜ್ಯದ ಅಭಿವೃದ್ಧಿ ಹೇಗಾಗತ್ತೆ? ಯಾವ ಪುರುಷಾರ್ಥಕ್ಕೆ ಇವರು ಒಕ್ಕೂಟದ ವ್ಯವಸ್ಥೆಯನ್ನ ಒಪ್ಕೊಂಡಿದೀವಿ, ಗೌರವಿಸ್ತೀವಿ ಅಂತ ಕೇವಲ ಬರೀ ಮಾತಲ್ಲಿ ಹೇಳ್ತಾರೆ. ನಾವೆಲ್ಲರೂ ಕೂಡ ಇಡೀ ರಾಜ್ಯದಲ್ಲಿ ಇದ್ರ ಬಗ್ಗೆ ಬಹಳ ದೊಡ್ಡ ಮಟ್ಟದ ಧ್ವನಿ ಎತ್ತಬೇಕಾಗತ್ತೆ. ಇವತ್ತು ಕೇವಲ ವಿಧಾನಸಭೆಯಲ್ಲಿ ನಡೆದಂತಹ ಘಟನೆಗಳನ್ನ ದೊಡ್ಡ ದೊಡ್ಡ ಮಟ್ಟದಲ್ಲಿ ಹೈಲೈಟ್ ಮಾಡಿಕೊಂಡು ಅದಕ್ಕೆ ಮೈನ್ ಸ್ಟ್ರೀಮ್ ಮೀಡಿಯಾಗಳು ಪ್ರಚಾರಗಳನ್ನ ಕೊಡ್ತಿದೆ. ಆದ್ರೆ ರಾಜ್ಯದ ಅಭಿವೃದ್ಧಿ ಕಡೆ ಚರ್ಚೆಗಳಾಗ್ತಿಲ್ಲ. ನಿಮ್ಗೆ ನೆನಪಿರ್ಲಿ, ಇದೇ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಜೆ ಪಿ ನಡ್ಡಾ ಅವರು ಒಂದ್ ಮಾತು ಹೇಳ್ತಾರೆ, ನೀವುಗಳು ನಮ್ಗೆ ಚುನಾವಣೆಯಲ್ಲಿ ಮತ ನೀಡ್ಲಿಲ್ಲ ಅಂದ್ರೆ, ನಮ್ಮ ಸರ್ಕಾರ ರಾಜ್ಯದಲ್ಲಿ ಬರ್ಲಿಲ್ಲ ಅಂದ್ರೆ ನಮ್ಮ ಕೇಂದ್ರದ ಯಾವ ಯೋಜನೆಗಳು ಅಥವಾ ಯಾವುದೇ ರೀತಿಯ ಸಹಾಯವನ್ನ ನಾವು ರಾಜ್ಯಗಳಿಗೆ ಮಾಡಲ್ಲ ಅನ್ನುವಂಥದ್ದು ಹೇಳ್ತಾರೆ. ಅಂದ್ರೆ ಖಂಡಿತ ಅದು ಇವತ್ತು ನಿಜವಾಗಿದೆಯಾ? ಹಾಗೆ ನಡ್ಕೊಳ್ತಿದ್ಯಾ ಕೇಂದ್ರ ಸರ್ಕಾರ? ಹಾಗಾದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಒಕ್ಕೂಟದ ವ್ಯವಸ್ಥೆಯಲ್ಲಿ ಯಾವ ರೀತಿ ಇವರು ಗೌರವವನ್ನ ಕೊಡ್ತಿದ್ದಾರೆ? ರಾಜ್ಯಗಳಿಗೆ ಆಗ್ತಾ ಇರುವಂತಹ ಅನ್ಯಾಯಗಳ ವಿರುದ್ಧ ಮಾತನಾಡೋದನ್ನೇ ಇವರು ತಪ್ಪು ಅನ್ನೋದಾದ್ರೆ, ಇನ್ನು ನಮ್ಮ ಸಂಸದರು, ಇನ್ನೇನ್ ಚುನಾವಣೆ ಬರ್ತಿದೆ, ಎಲ್ಲ ಕ್ಷೇತ್ರಗಳಿಗೂ ಬಹಳ ದೊಡ್ಡ ಬಿರುಸಿನಿಂದ ಓಡಾಡ್ತಿದ್ದಾರೆ. ಚುನಾವಣೆಯ ಕಾವು ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದಲ್ಲಿ ಬಹಳ ವೇಗವನ್ನ ಪಡ್ಕೊಂಡಿದೆ. ಸೊ ಈ ಎಲ್ಲವನ್ನು ನೋಡ್ತಾ ಇದ್ರೆ ಈಗ ಎಲ್ರೂ ಕೂಡ ಸಂಬಂಧಿಗಳಾಗ್ತಾರೆ, ಬಂಧು ಬಳಗ, ದೊಡ್ಡಪ್ಪ ಚಿಕ್ಕಪ್ಪ, ಅಣ್ಣ ತಮ್ಮ, ಈ ರೀತಿ ಎಲ್ಲವನ್ನೂ ಕೂಡ ಈಗ ಮಾತನಾಡುವಂತ ಸಂಸದರು ಇಷ್ಟು ದಿನಗಳ ಕಾಲ ಸರಿಯಾದ ರೀತಿಯಲ್ಲಿ ಕ್ಷೇತ್ರಗಳಿಗೆ ವಿಸಿಟ್ ಮಾಡ್ಲಿಲ್ಲ, ಸರಿಯಾದ ರೀತಿಯಲ್ಲಿ ಅನುದಾನಗಳನ್ನ ತರಲಿಲ್ಲ. ಮೋದಿಯ ವಿರುದ್ಧ ಅಥವಾ ಮೋದಿಯ ಕೇಳಿ ರಾಜ್ಯಗಳಿಗೆ ಅನುದಾನವನ್ನ ಕೊಡಿಸುವಂತದ್ದು, ತರುವಂತದ್ದು ಯಾವುದನ್ನು ಮಾಡದೇ ಇರುವಂತವ್ರು ಈಗ ಬಣ್ಣ ಬಣ್ಣದ ವೇಷ ಹಾಕೊಂಡು ಬಣ್ಣ ಬಣ್ಣದ ಮಾತುಗಳನ್ನ ಆಡ್ಕೊಂಡು ಕ್ಷೇತ್ರಗಳಿಗೆ ಬರ್ತಿದ್ದಾರೆ. ಇವರ ಬಗ್ಗೆ ಬಹಳ ಎಚ್ಚರಿಕೆ ಇರ್ಲಿ. ಯಾಕೆಂದ್ರೆ ಇವರು ಆಯ್ಕೆ ಆದ ಹೋದ ನಂತರ ಮತ್ತೆ ಇದೇ ರಿಪೀಟ್ ಆಗತ್ತೆ. ಯಾವುದೇ ರೀತಿಯ ಸಂಸತ್ನಲ್ಲಿ ಒಂದೂ ಮಾತನಾಡದಂತಹ ಸಂಸದರು ಎಷ್ಟೋ ಜನ ಇದ್ದಾರೆ, ಪ್ರಶ್ನೆನೇ ಕೇಳದೆ ಇರುವಂತಹ ಸಂಸದರಿದ್ದಾರೆ. ಜೊತೆಗೆ ರಾಜ್ಯಗಳಿಗೆ, ಅವರ ಕ್ಷೇತ್ರಗಳಿಗೆ ಒಂದು ಒಂದು ರೀತಿಯ ಅಭಿವೃದ್ಧಿ ಯಾವುದೇ ರೀತಿಯಲ್ಲಾದ್ರೂ ಕೂಡ ಆಗಿದ್ಯಾ? ಖಂಡಿತ ಇಲ್ಲ. ಸೊ ಹಾಗಾಗಿ ನಿಮ್ಗೊಂದಷ್ಟು ಮಾಹಿತಿಗಳನ್ನ ಕೊಡ್ಬೇಕು ಸ್ನೇಹಿತರೆ. ಗ್ರಾಮೀಣ ಅಭಿವೃದ್ಧಿ ನರೇಗಾ ಇರ್ಬೋದು, ಗ್ರಾಮ ಸಡಕ್ ಇರ್ಬೋದು, ಪಿ ಎಂ ಆವಾಸ್ ಯೋಜನೆ ಇರ್ಬೋದು, ಪಿ ಎಂ ಆವಾಸ್ ಯೋಜನೆ ಗ್ರಾಮೀಣ ಇರ್ಬೋದು, ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮ ಇರ್ಬೋದು, ಸಮಗ್ರ ಶಿಕ್ಷಣದ ಸಂಬಂಧಪಟ್ಟಂಗಿರ್ಬೋದು, ಮಧ್ಯಾಹ್ನದ ಬಿಸಿಯೂಟ ಸಂಬಂಧಪಟ್ಟಂಗಿರ್ಬೋದು, ಸ್ಮಾರ್ಟ್ ಸಿಟಿಗಳಿರ್ಬೋದು, ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಪಿಂಚಣಿ ಇರ್ಬೋದು, ವಿಧವಾ ಪಿಂಚಣಿ ಇರ್ಬೋದು, ಸ್ವಚ್ಛ ಭಾರತ್ ಇರ್ಬೋದು, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಇರ್ಬೋದು, ಈ ಎಲ್ಲ ಯೋಜನೆಗಳಿಗೂ ಝೀರೋ. ಕೇಂದ್ರ ಸರ್ಕಾರ ಇಲ್ಲಿವರೆಗೂ ಕೂಡ ಹಣವನ್ನ ಬಿಡುಗಡೆ ಮಾಡಿಲ್ಲ. ಜೊತೆಗೆ ಕೇಂದ್ರದ ಆರ್ಥಿಕ ಕಾರ್ಯದರ್ಶಿಯವರು ಕೂಡ karnataka ಭವನದಲ್ಲಿರುವಂತಹ ಹೆಚ್ಚುವರಿ ಕಾರ್ಯದರ್ಶಿಯಾದಂತಹ ಸಮನ್ವಯ ಕಾರ್ಯದರ್ಶಿಗಳಾದಂತಹ ವಂದನಾ ಅವರಿಗೆ ಎ ಕೃಪ್ ಕೌರ್ ಅವರು ಒಂದು ಪತ್ರವನ್ನ ಬರೆದಿದ್ದಾರೆ. ನೀವು ಈ ಯೋಜನೆಗಳಿಗೆ ಹಣವನ್ನ ಬಿಡುಗಡೆ ಮಾಡಿ, ಇಲ್ಲ ಅಂದ್ರೆ ಈ ಯೋಜನೆಗಳು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಆಗಲ್ಲ, ಈಗಾಗಲೇ ವಿಳಂಬ ಆಗಿದೆ ಅನ್ನುವಂಥದ್ದನ್ನ ಪತ್ರವನ್ನ ಬರೆದು ಮನವಿ ಮಾಡಿಕೊಂಡ್ರು ಕೂಡ ಯಾವುದೇ ರೀತಿಯ ಕೇಂದ್ರ ಸರ್ಕಾರ ಸ್ಪಂದಿಸ್ಲಿಲ್ಲ ಅಂದ್ರೆ ನಿಜಕ್ಕೂ ಇವರುಗಳಿಗೆ ಮುಂದೆ ಬರುವಂತಹ ಲೋಕಸಭಾ ಚುನಾವಣೆಗಳಲ್ಲಿ ಯಾರು ನಮಗೆ ಅನುದಾನವನ್ನ ತರ್ತಾರೆ, ಯಾರು ನಮ್ಮ ಕ್ಷೇತ್ರಗಳನ್ನ ಅಭಿವೃದ್ಧಿ ಮಾಡ್ತಾರೆ, ಯಾರು ನಮ್ಮ ಕ್ಷೇತ್ರಗಳಿಗೆ ಎಲ್ಲ ರೀತಿಯ ಕೇಂದ್ರ ಮತ್ತು ರಾಜ್ಯಗಳ ಸರ್ಕಾರಗಳ ನಡುವೆ ಒಂದು ರೀತಿಯ ವೈಮನಸ್ಸುಗಳನ್ನ ಬಿಟ್ಟು ಜನರ ಒಳಿತನ್ನು ಯಾರು ಬಯಸ್ತಾರೆ ಅಂತವರಿಗೆ ಮತ ನೀಡಬೇಕಾಗತ್ತೆ ಸ್ನೇಹಿತರೆ.